ಕಲಬುರಗಿ ಸೆಂಟ್ರಲ್ ಜೈಲಿನಲ್ಲಿ ಕೈದಿಗಳಿಗೆ ರಾಜ್ಯಾತಿಥ್ಯ ನೀಡಿದ ಪ್ರಕರಣ ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. ಜೈಲಿಗೆ ಹೊಸದಾಗಿ ಬಂದ ಚೀಫ್ ಸೂಪರಿಂಟೆಂಡೆಂಟ್ ಅನಿತಾ ಎಲ್ಲಾ ಅಕ್ರಮ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಿದ್ರು. ಇದೀಗ ಅವರಿಗೇನೆ ಜೀವ ಬೆದರಿಕೆಗಳು ಶುರುವಾಗಿದೆ.
ಸೆಂಟ್ರಲ್ ಜೈಲಿನ ಒಳಗೆ ಕೈದಿಗಳ ಪ್ರತಿಭಟನೆ, ಹೊರಗೆ ಅಧಿಕಾರಿಗಳಿಂದ ಇಂಚಿಂಚು ತಪಾಸಣೆ. ಈ ಸೀನ್ಗೆ ಕಾರಣವೇ ಜೈಲು ಅಧೀಕ್ಷಕರಿಗೆ ಬಂದಿರೋ ಬೆದರಿಕೆಯ ಕರೆ. ಕಲಬುರಗಿ ಸೆಂಟ್ರಲ್ ಜೈಲ್ ಅಧೀಕ್ಷಕಿಗೆ ಜೀವ ಬೆದರಿಕೆ. ಅನಿತಾ ಕಾರು ಸ್ಫೋಟಿಸೋದಾಗಿ ಆಡಿಯೋ ಸಂದೇಶ. ಬೆಂಗಳೂರಿನ ಪರಪ್ಪನ ಅಗ್ರಹಾರ ಬಳಿಕ ಕಲಬುರಗಿ ಕೇಂದ್ರ ಕಾರಾಗೃಹ ಒಂದಿಲ್ಲೊಂದು ವಿವಾದದಿಂದ ಸುದ್ದಿಯಾಗ್ತಿದೆ. ಕೆಲ ದಿನಗಳ ಹಿಂದಷ್ಟೇ ಕೈದಿಗಳ hi fi life video viral ಆಗಿತ್ತು. ಇದೀಗ ಜೈಲು ಮುಖ್ಯ ಅಧೀಕ್ಷಕಿ ಅನಿತಾ ಅವರ ಕಾರು ಸ್ಫೋಟಿಸೋದಾಗಿ ಅನಾಮಧೇಯ ವ್ಯಕ್ತಿ ಬೆದರಿಕೆ ಹಾಕಿದ್ದಾನೆ. ಇನ್ಸ್ಪೆಕ್ಟರ್ ಮೊಬೈಲ್ಗೆ ಬಂದಿರೋ ಅನಾಮಧೇಯ ಆಡಿಯೋ ಸಂದೇಶ ಆತಂಕ ಮೂಡಿಸಿದ್ದು, ಅನಿತಾ ಹತ್ಯೆಗೆ ಸಂಚು ರೂಪಿಸಿದ್ದಾರಾ ಅನ್ನೋ ಅನುಮಾನ ಶುರುವಾಗಿದೆ. ಫರಹತಾಬಾದ್ ಇನ್ಸ್ಪೆಕ್ಟರ್ ಮೊಬೈಲ್ಗೆ ವ್ಯಕ್ತಿಯೊಬ್ಬ ಕಾರ್ ಬ್ಲಾಸ್ಟ್ ಮಾಡೋದಾಗಿ ಆಡಿಯೋ ಸಂದೇಶ ಕಳಿಸಿದ್ದಾನೆ. ಖುದ್ದು ಜೈಲು ಸೂಪರಿಂಟೆಂಡೆಂಟ್ ಡಾಕ್ಟರ್ ಅನಿತಾ ಈ ಬಗ್ಗೆ TV9ಗೆ ಮಾಹಿತಿ ನೀಡಿದ್ದಾರೆ.
ಯಾವಾಗ ನಾವು ಕಟ್ಟುನಿಟ್ಟಿನ ಕ್ರಮ ತಗೊಂಡು ನಾವು ಸ್ವಲ್ಪ ನಮ್ಮ ಆ್ಯಸ್ ಪರ್ ನಮ್ಮ ಇದೇನು ನಿಯಮಗಳಿದೆ ಅದ್ರ ಪರ್ ನಾವು ಡ್ಯೂಟಿ ಡಿಸ್ಚಾರ್ಜ್ ಮಾಡೋಕ್ಕೆ ಹೋದಾಗ ಇಂಥ ತಂತ್ರಗಾರಿಕೆಗಳು ಮಾಡ್ತಾರೆ, ನಮ್ಮನ್ನು ಬ್ಲ್ಯಾಕ್ ಮೇಲ್ ಮಾಡಿ ಹೆದರಿಸ್ತಾರೆ, ಬೆದರಿಸ್ತಾರೆ. ಬಟ್ ಅದಕ್ಕೆ ನಾವೇನು ಹೆದರೋದಿಲ್ಲ. ನಮಗೆ ಅಫಿಷಿಯಲಿ ನಾವೇನು ಕ್ರಮಗಳು ಕೈಗೊಳ್ಳಬೇಕೋ ಆ ಕ್ರಮಗಳನ್ನ ತಗೊಳ್ಳಿಕ್ಕೆ ನಾವು ಆಲ್ವೇಸ್ ರೆಡಿ ಇರ್ತೀವಿ.
ಕೈದಿಗಳಿಂದಲೇ ಜೈಲು ಅಧೀಕ್ಷಕಿಗೆ ಬಂತ ಜೀವ ಬೆದರಿಕೆ. ಅನಿತಾ ಕಲಬುರಗಿ ಸೆಂಟ್ರಲ್ ಜೈಲಿನ ಅಧಿಕಾರ ವಹಿಸಿಕೊಂಡು 2 ತಿಂಗಳಾಗಿಲ್ಲ. ಕೈದಿಗಳಿಗೆ ವಿಶೇಷ ಸೌಲಭ್ಯದ ಫೋಟೋ ವಿಡಿಯೋಗಳು ವೈರಲ್ ಆದ ಬೆನ್ನಲ್ಲೇ ಅನಿತಾ ಜೈಲಿನಲ್ಲಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು. ಕೈದಿಗಳಿಂದ ಸೆಲ್ಫೋನ್, ಗುಟ್ಕಾ, ಬೀಡಿ, ಸಿಗರೆಟ್ ಪ್ಯಾಕೆಟ್ಗಳನ್ನ ವಶಕ್ಕೆ ಪಡೆದು ಬಿಸಿ ಮುಟ್ಟಿಸಿದ್ರು. ತಂಬಾಕು ಸೇರಿದಂತೆ ನಿಷೇಧಿತ ವಸ್ತುಗಳನ್ನ ಕಟ್ಟುನಿಟ್ಟಾಗಿ ನಿಷೇಧ ಮಾಡಿದ್ರು. ಇದರ ಬೆನ್ನಲ್ಲೇ ಕೈದಿಗಳು ಗುಟ್ಕಾ, ಸಿಗರೆಟ್ಗೆ ಅವಕಾಶ ಕೊಡಬೇಕು ಅಂತ ಪ್ರತಿಭಟನೆ ಮಾಡಿದ್ರು. ಈ ದಾಳಿಯ ಬೆನ್ನಲ್ಲೇ ಅನಿತಾ ಕಾರು ಸ್ಫೋಟಿಸೋದಾಗಿ ಬೆದರಿಕೆ ಹಾಕಿದ್ದಾರೆ. ಇದು ಕೈದಿಗಳ ಕುತಂತ್ರವೇನಾ ಅನ್ನೋ ಅನುಮಾನವೂ ಮೂಡಿದೆ. ಸದ್ಯ ಅನಿತಾ ಅವರ ಸರ್ಕಾರಿ ಕಾರನ್ನ ಜೈಲಿನಲ್ಲಿ ಸಿಸಿ ಕ್ಯಾಮೆರಾ ಕಣ್ಗಾವಲ್ನಲ್ಲಿಡಲಾಗಿದೆ. ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ದತ್ತಾತ್ರೇಯ ಪಾಟೀಲ್, TV9, Kalaburagi.